ಕೇಳಿ, ಇಲ್ಲ ಹೋಗಿ ಕರ್ಕೊಂಡು ಬರ್ಬೇಕಾ ಏನು ಆಟೋದಲ್ಲಿ ಹೋಗ್ತಾರೆ ಕೇಳಿ. ನನಗೆ ನಿಮ್ದು ಕೇಳಿಮ್ಮ, ನಿಮ್ ಕಟ್ಟಿ ನನಗೆ, ಅವ್ರು ಬಿಡಿ, ನಿಮ್ದು ಕಟ್ಟಿ ನನಗೆ. ಹಂಗಾರೆ ತಾಂಡಿದ್ದೀರ ಎರಡೂವರೆ ಲಕ್ಷ ತಾಂಡ್ರಲ್ಲಮ್ಮ, ಕಟ್ಟಿ ಹಂಗಾರೆ ನಿಮ್ದು.
ಈಗ ನಾವು ಕಟ್ತೀವಲ್ಲ, ಅವಾಗ ಕಟ್ತಾರೆ ಅವರೂ. ಅವ್ರೇನು ಕಟ್ಟಲ್ಲ ಅಂತ ಹೇಳ್ತವ್ರ? ಇನ್ನು ಮಿಕ್ಕಿದವ್ರು ಕಟ್ಬೇಕಲ್ವ ಸರ್? ಶ್ರೀಲತಾ ಅಡ್ರೆಸ್ ಕೇಳಿಲ್ಲ.
ಕೊಡ್ಸಿರೋರು ನೀವಮ್ಮ, ನಾನು ಕೇಳ್ಬೇಕದು.
ಅದಕ್ಕೆ ಸಹ ನಾವು ಎಲ್ರು ಎಲ್ರಿಗೂ ಹೇಳ್ತಾ ಇದ್ದೀವಿ ಸರ್.
ಕಣ್ಣು ಮುಚ್ಕೊಂಡು ಸೈನ್ ಹಾಕಿದ್ದೀರ ನೀವು ಹಂಗಾರೆ.
ನಾವು ನಾವು ಯಾರು ಕಟ್ಬೇಡಿ ಅಂತ ಹೇಳ್ತಾ ಇಲ್ಲ.
ಲಕ್ಷಗಟ್ಟಲೆ ಸಾಲ ತಾನಿ ಒಬ್ರದ್ದು ಫೋನ್ ನಂಬರ್ ಸಿಕ್ಕಿಲ್ಲ.
ಕೇಳಿ, ಈಗ ಶಾಂತಿಗೂ ಕೂಡ ಮೊನ್ನೆ ಕೂಡ ಹೇಳಿದ್ದೀನಿ ನಾನು. ಮಾದೇವಮ್ಮರ್ಗೆ ಹೇಳ್ತಾನೆ ಇವಿ, ನಮ್ಮ ಕಷ್ಟ ಇತ್ತು ನಾವು ಹೇಳ್ತಾ ಇದ್ದೀವಿ, ಇವ್ರು ಕಟ್ಬೇಡ ಅಂತಾರ, ಯಾಕೆ ಕಟ್ಟಲ್ಲ ಅವರು ಅಂತ.
ಅಮ್ಮ ಹೇಳ್ಕೊಂಡಿದೀವಿ ಅಂದ್ರೆ ತಡೀರಿ, ಏನ್ ಹೇಳ್ಕೊಂಡಿದೀರ? ನಾನು ಏನಂತ ಹೇಳೋಣ, ನಾನು ಹೇಳ್ದಂಗೆ ಕೇಳ್ತಾರೆ ಆಫೀಸಲ್ಲಿ. ಅದೆಲ್ಲ ಕೇಳಲ್ಲಮ್ಮ, ಒಂದ್ ವಾರ ಎರಡು ವಾರ ಕೇಳ್ತಾರೆ ಅಷ್ಟೇ, ಮೂರ್ ಮೂರ್ ತಿಂಗಳು ಕೇಳ್ತಾರ. ಹೇಳ್ಕೊಂಡಿದೀವಿ ಅಂದ್ರೆ ಏನ್ ಕಟ್ಟಿ ಏನು ಪರ್ಮನೆಂಟ್ ನಿಲ್ಸ್ಕೊಂಬಿಡಿ ಅಂತ ಹೇಳಿದೀರ ನಿಮಗೆ.
ನಾವೇನು ನಿಲ್ಲಿಸ್ತೀವಿ ಅಂತ ಹೇಳಿಲ್ಲ.
ಮತ್ತೆ ಮೂರ್ ತಿಂಗಳಾಯ್ತಲ್ಲಮ್ಮ, ಎಷ್ಟು ದಿನ ಅಂತ ನಿಲ್ಲಿಸ್ತಾರೆ ಮತ್ತೆ?
ಈಗ ತೆಗಿಸ್ಕೊಂಡಿರೋರ್ ನಂಬರ್ ಕೊಟ್ಟಿವಲ್ಲ ಕೇಳಿ ಸರ್.
ನಾನು ಅವರಲ್ಲಮ್ಮ, ನಿಮ್ ಕೈ ಕೊಟ್ಟಿರೋದು ನಾನು, ನಿಮ್ಮ ಮನೇಲಿ ಮಗನ ಕೈ ಅಳಿಯನ್ ಕೈ ಕೊಟ್ಟಿಲ್ಲ ಅದು.
ಹಾಂ, ಆಯಿತು ಬಿಡಿ. ಹಾಂ, ಹೇಳ್ತೀವಿ ಬಿಡಿ.
ನಾನು ನಿಮ್ ಕೈ ಕೊಟ್ಟಿರೋದು, ನೀವು ಕಟ್ಟಿ ನನಗೆ. ನೀವು ಅವ್ರ ಕೈ ಕೇಳಿ, ನಾನೇ ಕೇಳೋಣ.
ನೀವು ಕೇಳಬೇಡಿ, ನಾವೇ ಕೇಳಿ ಹೇಳ್ತೀವಿ ಬಿಡಿ.
ಏ ಮೂರ್ ತಿಂಗಳು ಬೇಕಾ ಕೇಳಕ್ಕೆ?
ನಮ್ಗೆ ಕಷ್ಟ ಹಂಗಿತ್ತು ಸರ್, ಅವ್ರು ಬದುಕಿದ್ದೆ ಹೆಚ್ಚು.
ಅದು ನನಗೆ ಹೇಳಲ್ಲಮ್ಮ ಆಫೀಸಲ್ಲಿ, ನನಗೆ ಅದನ್ನ ಹೇಳಲ್ಲ ಆಫೀಸಲ್ಲಿ.
ಆಯಿತು ಸರ್. ಹೌದು, ಕೇಳಬೇಡಿ ಬಿಡು.
ನೀವು ಊಟ ಮಾಡಿದಿರೋ ತಿಂದಿರೋ ಅಂತ ನನಗೆ ಹೇಳಲ್ಲ. ಕಟ್ಟ ಕಟ್ಸಲ್ಲ ಅಂದ್ರೆ ಮನೆಗೆ ಹೋಗುವಂತಾರೆ.
ಹಾಂ, ಕಟ್ಟೋಣ ಬಿಡಿ, ಅದಕ್ಯಾಕೆ?
ಹಲೋ ಸರ್, ಏನು ಹೇಳಂತ ನೇನ್ ಸಾ ಹದಿನಾರು ಲಕ್ಷ ಸಂಘದ ಸಾಲ ತಗೊಂಡು ಹತ್ತು ರೂಪಾಯಿ ಕಲೆಕ್ಷನ್ ಮಾಡಿಸ್ತಾರೆ ಇವ್ರು. ಏನ್ ಸರ್ ನಮ್ಮನ್ನ ಹೊಟ್ಟೆ ಉಸ್ತಾರೆ ಇವರು?
ಹಲೋ ಆಂಟಿ, ಆಚೆ ಬಂದಿದ್ದೀರಾ ಆಂಟಿ?
ಹಾ, ಸಂಘದಲ್ಲಿ ಹದಿನಾರು ಲಕ್ಷ ಸಾಲಗಟ್ಟಲೆ ತಗೊಂಡು ನಮ್ಮನ್ನ ಹೊಟ್ಟೆ ಉಸ್ತಾರೆ ಇಲ್ಲಿ. ಒಂದ್ ರೂಪಾಯಿನೇ ಕಟ್ತಾ ಇಲ್ಲ ಇಲ್ಲಿ. ಕಷ್ಟ ಅಂತ ಹೇಳ್ಕೊಂಡು ನಾಲ್ಕು ತಿಂಗಳಿಂದ ಇಟ್ಕೊಂಡು ಕೂತಾರೆ ಇಲ್ಲಿ. ಇವರಿಂದ ಇವತ್ತು ಆಫೀಸಿಂದ ಮನೆ ಬಿಟ್ಟು ಹೋಗಿ, ಕೆಲಸ ಬಿಟ್ಟು ಹೋಗಿ ಅಂತ ಹೇಳಿ ನನಗೆ. ಹ್ಮ್ ಏ ಒಂದ್ ತಿಂಗಳಾದ್ರೆ ಬಿಡಿ ಕಷ್ಟ ಅನ್ಬೋದು, ಮೂರ್ ತಿಂಗಳಿಂದ ಒಂದ್ ರೂಪಾಯಿನೇ ಕಟ್ತಾ ಇಲ್ಲ. ಶಕುಂತಲ. ಹ್ಮ್ ಮುಗೀತ್ ಮುಗೀತ್ ಕತೆ, ಮುಗೀತ್ ನಮ್ದು. ಹ್ಮ್ ಏನೋ ನಾಳೆಯಿಂದನೇ ಜಾಯಿನ್ ಏನೋ, ಇವತ್ತು ಜಾಯಿನ್ ಯಾವತ್ತಂತ ಏನು ಗೊತ್ತು. ಒಟ್ಟು ಇವತ್ತೇ ಹೊಸ್ದಾಗಿ ಬಂದಿದ್ದಾರೆ, ಇವತ್ತಿಂದ ಜಾಯಿನ್ ಅಂತ ಏನೋ ಹೇಳ್ದಂಗಾಯ್ತು. ನಾನು ಇಲ್ಲಿ ಫೀಲ್ಡ್ ಇಲ್ಲ, ನಾನು ಕಟ್ ಮಾಡಿ ಮಾತಾಡ್ದೆ ಹೋಗ್ಲಿ. ಹ್ಞೂ ಶುಕ್ರವಾರದಿಂದ ಬರೋದು. ಹ್ಞೂ ಸರಿ, ಓಕೆ ಸರ್, ಆಯ್ತು ಮಾಡ್ತೀನಿ ಸರ್.
ಸಂಘದವ್ರು ಸೇರಿಸ್ಕೊಡಿ ಅಂದೆ, ಅದು ಒಬ್ರಾರ ಸೇರಿಸ್ತೀರಾ? ಎಲ್ಲೆಲ್ಲಿ ಮನೆ ಅಂತ ನನಗೆ ಗೊತ್ತಮ್ಮ, ಸಂಘದವ್ರು ನಿಮಗೆ ಗೊತ್ತು.
ಯಾರು ಬರ್ತಾ ಇಲ್ವಲ್ಲ ಸರ್.
ಎಲ್ಲರನ್ನೂ ಕರ್ಕೊಂಬಂದು ಇಲ್ಲೇ ತಾನೇ ನೀವು ಮೀಟಿಂಗ್ ಮಾಡ್ತಾ ಇದ್ದಿದ್ದು.
ಸರ್, ಇಲ್ಲಿ ಕೂತ್ಕೋಬೇಕಾಗಿರೋರು ಭಾವನ ಹೊರಗಡೆ ಇದ್ದಾರೆ, ಅವ್ರ ದುಡ್ಡೇನೋ ಬರುತ್ತೆ,
ಎಲ್ಲಿ ಬರ್ತಾ ಇದೆ? ಎಲ್ಲಿ ಕಟ್ತಾ ಇದೀರಮ್ಮ?
ಕಟ್ತಾರೆ, ಕಟ್ತಾರೆ, ಕಟ್ತಾರೆ.
ಯಾರು ಕಟ್ತಾರೆ? ಆ ಆಯ್ತು, ನನಗೆ ಬ್ಯಾಂಕಿಂದ ಈಗ ಕಟ್ಟಲ್ಲ, ನನಗೆ ಗೊತ್ತಿದೆ.
ನಾವು ಇರುತ್ತಿರೋಕ್ಕ ಅವರು ಇಲ್ದಾನಿದ್ದಾರೆ, ಅವ್ರಿಗೂ ಬರುತ್ತೆ.
ಇವಾಗ ಎಲ್ಲರಿಗೂ ಮಾಡ್ತಾರೆ ಈಗ.
ಅಲ್ಲ, ನಾವು ಕಟ್ತೀವಿ. ಈಗ ಗುಲಾಬ್ಗೂ ಹೇಳಿದ್ದೀವಿ, ಶಾಂತಿಗೂ ಹೇಳಿದ್ದೀವಿ. ಇನ್ನು ನಾಲ್ಕು ಜನ ಇಲ್ಲ, ಶ್ರೀಲಲಿತ ಅಂತೂ ಅಡ್ರೆಸ್ಗೆ ಇಲ್ಲ. ಹೆಂಗೆ ಮಾಡೋದು ಹೇಳಿ?
ನನಗೆ ಅದನ್ನ ಕೇಳಬೇಡಿ ಹೆಂಗ್ ಮಾಡೋದು ಅಂತಮ್ಮ. ಎಲ್ಲಿದ್ದಾರೆ ಏನಂತ ನಿಮಗೆ ಗೊತ್ತು, ನನಗೆ ಗೊತ್ತಿಲ್ಲ.
ಹಾಂ, ಅದನ್ನೇ ತಿಳ್ಕೊತಾ ಇದ್ದೀವಿ ಸರ್.
ಸಂಘದವರು ಹುಡ್ಕೊಂಬರ್ಬೇಕು ನೀವಲ್ಲಿ.
ನಮ್ಗೆ ಹೋಗಿರೋ ಜಾಗ ಯಾರು ಹೇಳ್ತಾನೆ ಇಲ್ಲ.
ಹಾ, ಸಾಲ ಕೊಡ್ಸ್ಬೇಕಾದ್ರೆ ಯೋಚನೆ ಮಾಡ್ಬೇಕು.
ಇಲ್ಲಿದ್ರು ಸಹ ಅವರು ಹನ್ನೆರಡು ವರ್ಷ ಹದಿಮೂರು ವರ್ಷದಿಂದ ಇದ್ರು, ಅವ್ರೇನು ಹೊಸ್ತಲ್ಲ.
ಲಕ್ಷ ಗಟ್ಟಲೆ ಕೊಡ್ಸಿದ್ದೀರ ಮತ್ತೆ ಲಕ್ಷ ಗಟ್ಟಲೆ ಸಾಲ ಮಾತಾಡಿದ್ರೆ ಮೂರು ಲಕ್ಷ ಗಿಡದಲ್ಲಿ ಕೊಟ್ಟಿದ್ದೀರ ಅಂತ ತಿಳ್ಕೊಂಡಿದ್ದೀರ ನೀವು.
ಗಮನಿಸಿ, ಅಪರಿಚಿತ ಸಂಖ್ಯೆಯಿಂದ ಸೈಬರ್ ಸುಚನೆ ವಂಚಿಸುವಿಕೆ, ವಿದ್ಯುತ್ ಕಡಿತ, ಕೆಇಸಿ ನವೀಕರಣ ಅಥವಾ ಸಂಬಂಧಿಕರು ಅನಾರೋಗ್ಯದಿಂದಲೂ ಅಥವಾ ಬಂಧಿತರಾಗಿದ್ದಾರೆ ಎಂಬುದರ ಕುರಿತು ಕರೆಗಳು ಬಂದರೆ ತಕ್ಷಣವೇ ಪ್ರತಿಕ್ರಿಯೆ ನೀಡಬೇಡಿ. ಈ ಕರೆಗಳು ಸೈಬರ್ ಅಪರಾಧಿಗಳಿಂದಾಗಿರಬಹುದು. ಇಂತಹ ಘಟನೆಗಳನ್ನು ತಕ್ಷಣವೇ ರಾಷ್ಟ್ರೀಯ ಸೈಬರ್ ಸಹಾಯವಾಣಿ ಒಂದು ಒಂಬತ್ತು ಮೂರು ಶೂನ್ಯಗೆ ಕರೆ ಮಾಡಿ. ಗೃಹ ವ್ಯವಹಾರಗಳನ್ನು.
ಕೇಳಿ, ಎಲ್ಲ ಹೋಗಿ ಕರ್ಕೊಂಡು ಬರ್ಬೇಕಾ ಏನು ಆಟೋದಲ್ಲಿ ಹೋಗ್ತಾರೆ ಕೇಳಿ. ನನಗೆ ನಿಮ್ದು ಕೇಳಿಮ್ಮ, ನಿಮ್ ಕಟ್ಟಿ ನನಗೆ, ಅವ್ರು ಬಿಡಿ, ನಿಮ್ ಕಟ್ಟಿ ನನಗೆ. ಹಂಗಾರೆ ತಾಂಡಿದ್ದೀರ ಎರಡೂವರೆ ಲಕ್ಷ ತಾಂಡ್ರಲ್ಲಮ್ಮ, ಕಟ್ಟಿ ಹಂಗಾರೆ ನಿಮ್ದು.
ಈಗ ನಾವು ಕಟ್ತೀವಲ್ಲ, ಕಟ್ತಾರೆ ಅವರು. ಅವ್ರೇನು ಕಟ್ಟಲ್ಲ ಅಂತ ಹೇಳ್ತಾವ್ರ. ಇನ್ನು ಮಿಕ್ಕಿದವ್ರು ಕಟ್ಬೇಕಲ್ವ ಸರ್? ಶ್ರೀಲತಾ ಅಡ್ರೆಸ್ಗೆ ಇಲ್ಲ.
ಕೊಡ್ಸಿರೋರು ನೀವಮ್ಮ, ನಾನ್ ಕೇಳ್ಬೇಕದು.
ಅದಕ್ಕೆ ಸಹ ನಾವು ಎಲ್ರು ಎಲ್ರಿಗೂ ಹೇಳ್ತಾ ಇದ್ದೀವಿ ಸರ್.
ಕಣ್ಮುಚ್ಕೊಂಡು ಸೈನ್ ಹಾಕಿದ್ದೀರ ನೀವು ಹಂಗಾರೆ.
ನಾವು ನಾವು ಯಾರು ಕಟ್ಬೇಡಿ ಅಂತ ಹೇಳ್ತಾ ಇಲ್ಲ.
ಲಕ್ಷಗಟ್ಟಲೆ ಸಾಲ ತಾನಿ, ಒಬ್ರದ್ದು ಫೋನ್ ನಂಬರ್ ಸಿಕ್ಕಿಲ್ಲ.
ಕೇಳಿ, ಈಗ ಶಾಂತಿಗೂ ಕೂಡ ಮೊನ್ನೆ ಕೂಡ ಹೇಳಿದ್ದೀನಿ ನಾನು. ಮಾದೇವಮ್ಮರ್ಗೆ ಹೇಳ್ತಾನೆ ಇವಿ, ನಮ್ಮ ಕಷ್ಟ ಇತ್ತು ನಾವು ಹೇಳ್ತಾ ಇದ್ದೀವಿ, ಇವ್ರು ಕಟ್ಬೇಡ ಅಂತಾರೆ, ಯಾಕೆ ಕಟ್ಟಲ್ಲ ಅವರು ಅಂತ.
ಅಮ್ಮ ಹೇಳ್ಕೊಂಡಿದೀವಿ ಅಂದ್ರೆ ತಡೀರಿ, ಏನ್ ಹೇಳ್ಕೊಂಡಿದೀರ? ನಾನು ಏನಂತ ಹೇಳೋಣ? ನಾನು ಹೇಳ್ದಂಗೆ ಕೇಳ್ತಾರೆ ಆಫೀಸಲ್ಲಿ. ಅದೆಲ್ಲ ಕೇಳಲ್ಲಮ್ಮ, ಒಂದ್ ವಾರ ಎರಡು ವಾರ ಕೇಳ್ತಾರೆ ಅಷ್ಟೇ, ಮೂರ್ ಮೂರ್ ತಿಂಗಳು ಕೇಳ್ತಾರ.
ಹೇಳ್ಕೊಂಡಿದೀವಿ ಅಂದ್ರೆ ಏನು ಕಟ್ಟಿಲ್ಲ, ಏನೋ ಪರ್ಮನೆಂಟಾಗಿ ನಿಲ್ಸ್ಕೊಂಬಿಡಿ ಅಂತ ಹೇಳಿದ್ದೀರಾ ನಿಮಗೆ?
ನಾವೇನು ನಿಲ್ಲಿಸ್ತೀವಿ ಅಂತ ಹೇಳಿಲ್ಲ.
ಮತ್ತೆ ಮೂರು ತಿಂಗಳಾಯ್ತಲ್ಲಮ್ಮ, ಎಷ್ಟು ದಿನ ಅಂತ ನಿಲ್ಲಿಸ್ತಾರೆ ಮತ್ತೆ?
ಈಗ ತೆಗಿಸ್ಕೊಂಡಿರೋರು ನಂಬರ್ ಕೊಟ್ಟಿವಲ್ಲ ಕೇಳಿ ಸಾ.
ನಾನು ಅವರಲ್ಲಮ್ಮ, ನಿಮ್ಮ ಕೈ ಕೊಟ್ಟಿರೋದು ನಾನು.
ಹಾಂ ಆಯಿತು ಬಿಡಿ.
ನಿಮ್ಮ ಮನೇಲಿ ಮಗನ ಕೈ ಅಳಿಯನ ಕೈ ಕೊಟ್ಟಿಲ್ಲ ಅದು.
ಹಾಂ ಹೇಳ್ತೀವಿ ಬಿಡಿ.
ನಾನು ನಿಮ್ಮ ಕೈ ಕೊಟ್ಟಿರೋದು, ನೀವು ಕಟ್ಟಿ ನನಗೆ. ನೀವು ಅವ್ರ ಕೈ ಕೇಳಿ, ನಾನೇ ಕೇಳೋಣ?
ನೀವು ಕೇಳಬೇಡಿ, ನಾವೇ ಕೇಳಿ ಹೇಳ್ತೀವಿ ಬಿಡಿ.
ಏ ಮೂರು ತಿಂಗಳು ಬೇಕಾ ಕೇಳಕ್ಕೆ?
ನಮ್ಗೆ ಕಷ್ಟ ಹಂಗಿತ್ತು ಸಹ, ಅವ್ರು ಬದುಕಿದ್ದೆ ಹೆಚ್ಚು.
ಅದು ನನಗೆ ಹೇಳಲ್ಲಮ್ಮ ಆಫೀಸಲ್ಲಿ, ನನಗೆ ಅದನ್ನ ಹೇಳಲ್ಲ ಆಫೀಸಲ್ಲಿ.
ಆಯಿತು ಸರ್. ಹೌದು, ಕೇಳಬೇಡಿ ಬಿಡು.
ನೀವು ಊಟ ಮಾಡಿದಿರೋ ತಿಂದಿರೋ ಅಂತ ನನಗೆ ಹೇಳಲ್ಲ. ಕಟ್ಟ ಕಟ್ಸಲ್ಲ ಅಂದ್ರೆ ಮನೆಗೆ ಹೋಗುವಂತಾರೆ.
ಹಾಂ, ಕಟ್ಟೋಣ ಬಿಡಿ, ಅದಕ್ಯಾಕೆ?
ಹಲೋ ಸರ್, ಏನು ಹೇಳಂತ ನೇಮ್ ಸಹ ಹದಿನಾರು ಲಕ್ಷ ಸಂಘದ ಸಾಲ ತಗೊಂಡು ಹತ್ತು ರೂಪಾಯಿ ಕಲೆಕ್ಷನ್ ಮಾಡಿಸ್ತಾರೆ ಇವ್ರು. ಏನು ಸರ್ ನಮ್ಮನ್ನ ಹೊಟ್ಟೆ ಉರ್ಸ್ತಾರೆ ಇವರು?
ಹಲೋ ಆಂಟಿ, ಆಚೆ ಬಂದಿದ್ದೀರಾ ಆಂಟಿ?
ಹಾ, ಸಂಘದಲ್ಲಿ ಹದಿನಾರು ಲಕ್ಷ ಸಾಲಗಟ್ಟಲೆ ತಗೊಂಡು ನಮ್ಮನ್ನ ಹೊಟ್ಟೆ ಉರ್ಸ್ತಾರೆ ಇಲ್ಲಿ. ಒಂದು ರೂಪಾಯಿನೇ ಕಟ್ತಾ ಇಲ್ಲ ಇಲ್ಲಿ. ಕಷ್ಟ ಅಂತ ಹೇಳ್ಕೊಂಡು ನಾಲ್ಕು ತಿಂಗಳಿಂದ ಇಟ್ಕೊಂಡು ಕೂತಾರೆ ಇಲ್ಲಿ. ಇವರಿಂದ ಇವತ್ತು ಆಫೀಸಿಂದ ಮನೆ ಬಿಟ್ಟು ಹೋಗಿ, ಕೆಲಸ ಬಿಟ್ಟು ಹೋಗಿ ಅಂತ ಹೇಳಿ ನನಗೆ. ಹ್ಮ್ ಏ ಒಂದು ತಿಂಗಳಾದ ಬಿಡಿ ಕಷ್ಟ ಅನ್ಬೋದು, ಮೂರು ತಿಂಗಳಿಂದ ಒಂದು ರೂಪಾಯಿನೇ ಕಟ್ತಾ ಇಲ್ಲ. ಶಕುಂತಲ. ಹ್ಞೂ ಮುಗೀತು ಮುಗೀತು ಕತೆ, ಮುಗೀತು ನಮ್ಮದು. ಹ್ಞೂ ಏನೋ ನಾಳೆಯಿಂದನೇ ಜಾಯ್ನ್ ಏನೋ. ಇವತ್ತು ಜಾಯಿನ್ ಯಾವತ್ತಂತ ಏನು ಗೊತ್ತು, ಒಟ್ಟು ಇವತ್ತೇ ಹೊಸ್ದಾಗಿ ಬಂದಿದ್ದಾರೆ, ಇವತ್ತಿಂದ ಜಾಯ್ನ್ ಅಂತ ಏನೋ ಹೇಳ್ದಂಗೆ ಆಯಿತು. ನಾನು ಇಲ್ಲಿ ಫೀಲ್ಡ್ ಇದ್ನ, ನಾನು ಕಟ್ ಮಾಡಿದೆ ಮಾತಾಡ್ತೆ ಹೋಗ್ಲಿ. ಹ್ಞೂ ಹ್ಞೂ ಶುಕ್ರವಾರ ಹ್ಞೂ ಸರಿ, ಓಕೆ ಸರ್, ಆಯ್ತು ಮಾಡ್ತೀನಿ ಸರ್. ಸಂಘದವ್ರು ಸೇರಿಸ್ಕೊಡಿ ಅಂದೆ, ಅದು ಒಬ್ರಾರ ಸೇರಿಸ್ತೀರಾ? ಎಲ್ಲೆಲ್ಲಿ ಮನೆ ಅಂತ ನನಗೆ ಗೊತ್ತಮ್ಮ, ಸಂಘದವ್ರು ನಿಮಗೆ ಗೊತ್ತು.
ಯಾರು ಬರ್ತಾ ಇಲ್ವಲ್ಲ ಸರ್.
ಎಲ್ಲರನ್ನೂ ಕರ್ಕೊಂಬಂದು ಇಲ್ಲೇ ತಾನೇ ನೀವು ಮೀಟಿಂಗ್ ಮಾಡ್ತಾ ಇದ್ದು.
ಸಾರ್, ಇಲ್ಲಿ ಕೂತ್ಕೋಬೇಕಾಗಿರೋರು ಭಾವನ ಹೊರಗಡೆ ಇದ್ದಾರೆ, ಅವ್ರ ದುಡ್ಡೇನೋ ಬರುತ್ತೆ,
ಎಲ್ಲಿ ಬರ್ತಾ ಇದೆ, ಎಲ್ಲಿ ಕಟ್ತಾ ಇರಮ್ಮ?
ಕಟ್ತಾರೆ, ಹೇಳ್ತಾರೆ, ಕಟ್ತಾರೆ.
ಯಾರು ಕಟ್ತಾರೆ? ಆ ಆಯ್ತು, ನನಗೆ ಬ್ಯಾಂಕಿಂದ ಈಗ ಕಟ್ಟಲ್ಲ, ನನಗೆ ಗೊತ್ತಿದೆ.
ನಾವು ಇಳಿಸಿರೋದಕ್ಕೆ ಅವರು ಇಳ್ಕೊಂಡಿದ್ದೀವಿ, ಅವ್ರಿಗೂ ಬರುತ್ತೆ.
ಇವಾಗ ಎಲ್ಲರಿಗೂ ಮಾಡ್ತಾರೆ ಈಗ.
ಅಲ್ಲ, ನಾವು ಕಟ್ತೀವಿ. ಈಗ ಗುಲಾಬ್ಗೂ ಹೇಳಿದ್ದೀವಿ, ಶಾಂತಿಗೂ ಹೇಳಿದ್ದೀವಿ. ಇನ್ನು ನಾಲ್ಕು ಜನ ಇಲ್ಲ, ಶ್ರೀಲಲಿತಂತೂ ಅಡ್ರೆಸ್ಗೆ ಇಲ್ಲ, ಹೆಂಗೆ ಮಾಡೋದು ಹೇಳಿ?
ನನಗೆ ಅದನ್ನ ಕೇಳಬೇಡಿ ಹೆಂಗ್ ಮಾಡೋದು ಅಂತಮ್ಮ. ಎಲ್ಲಿದ್ದಾರೆ ಏನಂತ ನಿಮಗೆ ಗೊತ್ತು, ನನಗೆ ಗೊತ್ತಿಲ್ಲ.
ಹಾಂ, ಅದನ್ನೇ ತಿಳ್ಕೊತಾ ಇದ್ದೀವಿ ಸರ್.
ಸಂಘರು ಹುಡ್ಕೊಂಬರ್ಬೇಕು ನೀವಲ್ಲಿ.
ನಮ್ಗೆ ಹೋಗಿರೋ ಜಾಗ ಯಾರು ಹೇಳ್ತಾನೆ ಇಲ್ಲ.
ಹಾ, ಸಾಲ ಕೊಡ್ಸ್ಬೇಕಾದ್ರೆ ಯೋಚನೆ ಮಾಡ್ಬೇಕು.
ಇಲ್ಲಿದ್ರು ಸಹ ಅವರು ಹನ್ನೆರಡು ವರ್ಷ ಹದಿಮೂರು ವರ್ಷದಿಂದ ಇದ್ರು, ಅವ್ರೇನು ಹೊಸ್ತಲ್ಲ.
ಲಕ್ಷ ಗಟ್ಟಲೆ ಕೊಡ್ಸಿದ್ದೀರ ಮತ್ತೆ.
ಲಕ್ಷಗಟ್ಟಲೆ ಸಾಲ ಮಾತೆತ್ತಿದ್ರೆ ಮೂರು ಲಕ್ಷ ಗಿಡದಲ್ಲಿ ಕೊಟ್ಟಿದ್ದಾರೆ ಅಂತ ತಿಳ್ಕೊಂಡಿದ್ದೀರ ನೀವು.
ಗಮನಿಸಿ, ಅಪರಿಚಿತ ಸಂಖ್ಯೆಯಿಂದ ಸೇಲ್ಸ್ ಜಯವಂತಿಕೆ, ವಿದ್ಯುತ್ ಕಡಿತ, ಕೆಎಸ್ಇಬಿ ವಿತರಣಾ ಅಥವಾ ಸಂಬಂಧಿತರು ಅನಾರೋಗ್ಯದಿಂದಲೂ ಅಥವಾ ಬಂಧಿತರಾಗಿದ್ದಾರೆ ಎಂಬುದನ್ನು ಕುರಿತು ಕರೆಗಳು ಬಂದರೆ ತಕ್ಷಣವೇ ಪ್ರತಿಕ್ರಿಯೆ ನೀಡಬೇಡಿ. ಈ ಕರೆಗಳು ಸೈಬರ್ ಅಪರಾಧಿಗಳಿಂದಾಗಿರಬಹುದು. ಇಂತಹ ಘಟನೆಗಳನ್ನು ತಕ್ಷಣವೇ ರಾಷ್ಟ್ರೀಯ ಸೈಬರ್ ಸಹಾಯವಾಣಿ ಒಂದು ಒಂಬತ್ತು ಮೂರು ಶೂನ್ಯಕ್ಕೆ ಕರೆ ಮಾಡಿ. ಗೃಹ ವ್ಯವಹಾರಗಳ.